ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಇಂಡಿಯನ್ ಏರ್‌ಫೋರ್ಸ್ (IAF) ತನ್ನ indigenous Advanced Medium Combat Aircraft (AMCA) ನ ದೇಶೀಯ ಉತ್ಪಾದನೆ ಆರಂಭವಾಗುವವರೆಗೂ ಮಧ್ಯಂತರ ಕ್ರಮವಾಗಿ ಐದನೇ ತಲೆಮಾರಿನ ಫೈಟರ್ ಜೆಟ್ಗಳ ಖರೀದಿಗೆ ತ್ವರಿತ ಅನುಮೋದನೆ ನೀಡಿದೆ ಎಂದು ರಕ್ಷಣಾ ಮೂಲಗಳು ತಿಳಿಸುತ್ತಿವೆ. ಹಿಂದುಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ (HAL) ಮತ್ತು ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ (ADA) ಇತರರೊಂದಿಗೆ ಅಭಿವೃದ್ಧಿಪಡಿಸುತ್ತಿರುವ ಸ್ವದೇಶಿ AMCA you 2030ರ ದಶಕದಲ್ಲಿ ಉತ್ಪಾದನೆ ಹಂತಕ್ಕೆ ಬರುವ ನಿರೀಕ್ಷೆಯಿದೆ. ಇಲ್ಲಿಯವರೆಗೆ IAF ಎರಡರಿಂದ ಮೂರು ಸ್ಕ್ವಾಡ್ರನ್ಗಳ ಐದನೇ ತಲೆಮಾರಿನ ಸ್ಟೆಲ್ತ್ ಯುದ್ಧವಿಮಾನಗಳನ್ನು ತಾತ್ಕಾಲಿಕವಾಗಿ ಖರೀದಿಸುವಂತೆ ಶಿಫಾರಸು ಮಾಡಿದೆ. ಈ ಪ್ರಸ್ತಾಪವು ಭಾರತದ ಉತ್ತರ ಹಾಗೂ ಪಶ್ಚಿಮ ಗಡಿಗಳಲ್ಲಿ ಬದಲಾಗುತ್ತಿರುವ ಭದ್ರತಾ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಟುಕೊಂಡು ಏರ್‌ಫೋರ್ಸ್ ತನ್ನ ಶಕ್ತಿಯನ್ನು ಬಲಪಡಿಸಲು ಕೈಗೊಂಡಿರುವ ಪ್ರಮುಖ ಹೆಜ್ಜೆಯಾಗಿದೆ. ಸರ್ಕಾರಕ್ಕೆ ಸಲ್ಲಿಸಿದ ವಿವರವಾದ ಪ್ರಸ್ತುತಿ ವತಿಯಿಂದ IAF ತನ್ನ ಭವಿಷ್ಯದ ಅಗತ್ಯಗಳನ್ನು ಸ್ಪಷ್ಟಪಡಿಸಿದೆ. ಶತ್ರುಗಳನ್ನು ಪರಿಣಾಮಕಾರಿಯಾಗಿ ಎದುರಿಸಲು ಸ್ಟೆಲ್ತ್ ಸಾಮರ್ಥ್ಯ ಹೊಂದಿರುವ ಐದನೇ ತಲೆಮಾರಿನ ಯುದ್ಧ ವಿಮಾನಗಳ ಅಗತ್ಯವಿದೆ ಎಂದು ಈ ಪ್ರಸ್ತುತಿಯಲ್ಲಿ ಹೇಳಲಾಗಿದೆ. ಈ ಶಿಫಾರಸಿಗೆ ರಕ್ಷಣಾ ಕಾರ್ಯದರ್ಶಿ RK Singh ಅವರ ನೇತೃತ್ವದ ಸಮಿತಿಗೆ ಒಪ್ಪಿಗೆ ನೀಡಿದ್ದು, ಐದನೇ ತಲೆಮಾರಿನ ಯುದ್ಧ ವಿಮಾನಗಳನ್ನು ಸೇನೆಗೆ ಸೇರಿಸುವುದು ನೈತಿಕವಾಗಿ ಅಗತ್ಯ ಎಂದು ಒತ್ತಾಯಿಸಿದೆ. ಈ ಹೊಸ ಪೀಳಿಗೆಯ ಯುದ್ಧ ವಿಮಾನಗಳು ಸ್ಟೆಲ್ತ್ ತಂತ್ರಜ್ಞಾನ, ಸುಧಾರಿತ ಸೆನ್ಸಾರ್ ವ್ಯವಸ್ಥೆ ಹಾಗೂ ನೆಟ್ವರ್ಕ್ಡ್ ವಾರ್ಫೇರ್ ಸಾಮರ್ಥ್ಯದೊಂದಿಗೆ ಕೂಡಿವೆ. ಇವು ಭಾರತೀಯ ವಾಯುಪಡೆಗೆ ತಂತ್ರಜ್ಞಾನ ಹಾಗೂ ಯುದ್ಧ ಸಾಮರ್ಥ್ಯದಲ್ಲಿ ಸ್ಪರ್ಧಾತ್ಮಕ ಮುನ್ನಡೆಯನ್ನು ನೀಡಲಿದೆ. ಇನ್ನು ಸರ್ಕಾರದಿಂದ ಅಂತಿಮ ತೀರ್ಮಾನ ಪ್ರಕಟವಾಗಿಲ್ಲದಿದ್ದರೂ ಈ ಖರೀದಿಗೆ ಸಂಬಂಧಿಸಿದ ಚರ್ಚೆಗಳು ತೀವ್ರವಾಗಿವೆ. ಈಗಾಗಲೇ ಎರಡು ಜಾಗತಿಕ ಶಕ್ತಿ ರಾಷ್ಟ್ರಗಳು ತಮ್ಮ ಯುದ್ಧ ವಿಮಾನಗಳನ್ನು ಭಾರತಕ್ಕೆ ಒದಗಿಸಲು ಆಸಕ್ತಿ ತೋರಿವೆ. ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಕಂಪನಿಯ F-35 Lightning II ಮತ್ತು ರಷ್ಯಾದ ಸುಖೋಯ್ Su-57 ಯುದ್ಧ ವಿಮಾನಗಳು ಪ್ರಮುಖ ಆಯ್ಕೆಗಳಾಗಿವೆ. F-35 ಯುದ್ಧ ವಿಮಾನವು ಸ್ಟೆಲ್ತ್ ವಿನ್ಯಾಸ, ಸೆನ್ಸಾರ್ ಫ್ಯೂಷನ್ ಮತ್ತು ನೆಟ್ವರ್ಕ್ ಫೋರ್ಸ್ ಶಕ್ತಿಗಳಿಗಾಗಿ ಪ್ರಸಿದ್ಧವಾಗಿದ್ದು, Su-57 ಹೆಚ್ಚು ಮ್ಯಾನ್ಯುವರ್ ಆಗುವ ಶಕ್ತಿಯೊಂದಿಗೆ ಬಹುಮುಖ ಸಾಮರ್ಥ್ಯವನ್ನು ಹೊಂದಿದೆ. ಈ ಮಧ್ಯಂತರ ಹೆಜ್ಜೆ IAFನ ಕಾರ್ಯಾಚರಣಾ ಸಿದ್ಧತೆಯನ್ನು ಬಲಪಡಿಸಲು ಮತ್ತು ಭವಿಷ್ಯದ ಆತಂಕಗಳಿಗೆ ತಕ್ಕ ರೀತಿಯಲ್ಲಿ ತಡೆಯೊಡ್ಡಲು ಅನುಕೂಲಕರವಾಗಲಿದೆ. ಜೊತೆಗೆ ಚೀನಾದ J-20 stealth ಫೈಟರ್ಗಳು ಹೆಚ್ಚುತ್ತಿರುವ ಪ್ರಮಾಣದ ನಡುವೆ ಇದು ಭದ್ರತಾ ದೃಷ್ಟಿಯಿಂದ ತುರ್ತು ಅವಶ್ಯಕತೆಯಾಗಿದೆ. ಆದರೆ ವಿದೇಶಿ ಐದನೇ ತಲೆಮಾರಿನ ಫೈಟರ್ ಜೆಟ್ಗಳ ಖರೀದಿಯ ತೀರ್ಮಾನವು ಖರ್ಚು, ತಂತ್ರಜ್ಞಾನ ಹಂಚಿಕೆ ಮತ್ತು ಆತ್ಮನಿರ್ಭರ ಭಾರತದ ನಿಲುವುಗಳ ನಡುವಿನ ಸಮತೋಲನವನ್ನು ಹೆಚ್ಚು ಎಣಿಸಿ ತೆಗೆದುಕೊಳ್ಳಬೇಕಾದ ಸವಾಲಾಗಿದೆ. ಸರ್ಕಾರ ಈ ಎಲ್ಲಾ ಅಂಶಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ, ತಾತ್ಕಾಲಿಕ ಅಗತ್ಯ ಹಾಗೂ ದೀರ್ಘಕಾಲೀನ ರಾಷ್ಟ್ರಹಿತಯುಕ್ತ ಉದ್ದೇಶಗಳ ನಡುವಿನ ಸಮತೋಲನ ಸಾಧಿಸಲು ಯತ್ನಿಸುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.